ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಮೊದಲಿಗೆ ನಾನು ಗುರು ದತ್ತಾತ್ರೇಯರಿಗೆ ವಂದಿಸುತ್ತಾ, ಬಾಬಾರ ಪಾದಾರವಿಂದಗಳಲ್ಲಿ ನಮಸ್ಕರಿಸುತ್ತಾ ಈ ಸಾಯಿವಾಣಿಯನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಮೊದಲಿಗೆ ಶ್ರೀ ಸಾಯಿ ಅವರ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರಲಿ ಅಂತ ಬೇಡ್ಕೊಳ್ತಾ, ಎಲ್ಲರಿಗೂ ಒಳಿತಾಗಲಿ ಮತ್ತು ಎಲ್ಲರಿಗೂ ಶುಭವಾಗಲಿ ಅಂತ ಕೇಳ್ಕೊಳ್ತಾ, ಪ್ರತಿದಿನ ಸ್ನೇಹಿತರೆ ಕೇವಲ 5 ನಿಮಿಷಗಳ ಕಾಲ ಈ ಶ್ಲೋಕವನ್ನು ಹೇಳ್ಕೊಂಡು ಮಲಗಿದ್ರೆ ಸಾಕು, ನಮಗೆ 3 ದಿನಗಳಲ್ಲಿ ಫಲ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ಇವತ್ತು ಬಾಬಾರವರು ಒಳ್ಳೆಯ ಶ್ಲೋಕವನ್ನು ನಮಗೆ ಹೇಳ್ಕೊಡ್ತಾರೆ. ಎಂಥದೇ ಕಷ್ಟವಿರಲಿ, ಅನಾರೋಗ್ಯದ ಕಷ್ಟವಿರಲಿ, ಎಂಥದೇ ಕಷ್ಟ ಕೂಡ ಬಂದರೂ ಕೂಡ ನಾವು ಕೇವಲ 3 ದಿನಗಳಲ್ಲಿ ನಮಗೆ ಫಲ ಸಿಕ್ಕೇ ಸಿಗುತ್ತೆ. ಒಮ್ಮೆ ಈ ರೀತಿ ಪ್ರಯತ್ನ ಪಟ್ಟು ಮಾಡಿ, ಬಾಬಾ ಒಳ್ಳೆಯದೇ ಮಾಡೇ ಮಾಡ್ತಾರೆ. ಎಂಥದೇ ಕಷ್ಟ ಇರಲಿ, ನಾವು ಮೊದಲಿಗೆ ಬಾಬಾರವರನ್ನು ನಂಬಬೇಕು. ನಮ್ಮ ಜೀವನದಲ್ಲಿ ಎಷ್ಟೇ ಕಷ್ಟ ಇರಲಿ, ನಮ್ಮ ಸಂಸಾರ ಸಾಗರವನ್ನು ಸಾಗಿಸ್ಲಿಕ್ಕೆ ಒಬ್ಬ ಗುರು ಬೇಕೇ ಬೇಕು. ಗುರುವಿನ ಅವಶ್ಯಕತೆ ಇದ್ದೇ ಇದೆ. ಈ ಭವಸಾಗರವನ್ನು ಈಸಿಯಾಗಿ ನಾವು ದಾಟಬೇಕು ಅಂತಂದರೆ ಗುರುನ ನಂಬಲೇಬೇಕು. ಖಂಡಿತ ಗುರುನ ನಂಬಿದ್ರೆ ನಮಗೆ ಒಳ್ಳೆಯದಾಗೇ ಆಗುತ್ತೆ. ಅಚಲವಾದ ನಂಬಿಕೆ ಇಡಬೇಕು. ಕೇವಲ 5 ನಿಮಿಷಗಳ ಕಾಲ ಈ ಶ್ಲೋಕವನ್ನು ಹೇಳ್ಕೊಂಡ್ರೆ ಸಾಕು. ಈ ಶ್ಲೋಕವನ್ನು ಉಚ್ಚಾರ ಮಾಡುವಾಗಲೂ ಅಂತಹ ಒಳ್ಳೆಯ ಶ್ಲೋಕ ಇದು. ಎಷ್ಟೇ ದುಃಖಗಳಿದ್ರೂ ಕೂಡ ಆ ಕ್ಷಣ ನಾವು ಮರ್ತು ಬಿಡ್ತೀವಿ. ಎಷ್ಟೇ ದುಃಖ ಇದ್ರೂ ನಾವು ಆ ಕ್ಷಣ ಮರ್ತೇ ಹೋಗ್ತೀವಿ. ಬಾಬಾರವ್ರ ಹೆಚ್ಚು ಭಕ್ತಿ ಇರುವವರು ಸಂಜೆ ವೇಳೆ ದೀಪ ಹಚ್ಚುವಾಗ ಬಾಬಾರವರ ಭಜನೆ ಸಹ ಹೇಳ್ಕೊಳ್ಬೋದು. ಎಂತಹ ಅನಾರೋಗ್ಯದ ಕಷ್ಟ ಇದ್ದರೂ ಕೂಡ ಸಹ ಬಾಬಾ ದೂರ ಮಾಡ್ತಾರೆ. ದುಷ್ಟಶಕ್ತಿಗಳ ಕಾಟ ನಮಗಿದ್ರೆ, ನಮ್ಮ ಮನೆ ಮೇಲೆ ಬೀಳ್ತಾ ಇದೆ ಅಂದರೂ ಕೂಡ ಯಾವುದೇ ದುಷ್ಟಶಕ್ತಿ ಸುಳಿಲಿಕ್ಕೆ ಬಿಡಲ್ಲ ಬಾಬಾ. ಅಷ್ಟು ಪವಾಡ ಪುರುಷರು ಸ್ನೇಹಿತರೆ. ಕೆಟ್ಟ ಶಕ್ತಿ ನಮ್ಮ ಮೇಲೆ ಬೀಳ್ತಾ ಇರೋದನ್ನು ಕೂಡ ಆದಷ್ಟು ತಡೀತಾರೆ ಸ್ನೇಹಿತರೆ, ನಮ್ಮ ಮೇಲೆ ಬೀಳಲಿಕ್ಕೆ ಬಿಡೋದಿಲ್ಲ. ಅಪಾರ ಭಕ್ತಿ ಬಾಬಾರವರ ಮೇಲೆ ಇಡಿ. ಬಾಬಾರವರ ಶ್ಲೋಕಗಳು ಎಷ್ಟು ಶಕ್ತಿಶಾಲಿ ಆಗಿರುತ್ತೆ ಅಂದರೆ ಅವರು ಪ್ರತ್ಯಕ್ಷ ದೈವ ನಮಗೆ, ಖಂಡಿತವಾಗಿಯೂ ಅವರು ಪ್ರತ್ಯಕ್ಷ ದೈವ. ಈ ಶ್ಲೋಕವನ್ನು ನಾವು 3 ದಿನ ಹೇಳಿ ಮಲಗಬೇಕು ಸ್ನೇಹಿತರೆ. ನಾನು ನಿಮಗೆ ಹೇಳ್ಕೊಡ್ತೀನಿ ಯಾವ ರೀತಿ ಶ್ಲೋಕ ಹೇಳ್ಕೊಳ್ಳೋದು ಅಂತ. ಈ ಶ್ಲೋಕವನ್ನು ಪ್ರತಿದಿನ ಮಲಗೋಕ್ಕೆ ಮುನ್ನ ಮುಂಚೆ 5 ನಿಮಿಷ ಹೇಳಿ ಮಲಗಿ ಸ್ನೇಹಿತರೆ. ಹೇಳ್ಕೊಡ್ತೀನಿ ನೋಡಿ. ಓಂ ಶಿರ್ಡಿ ವಾಸಾಯ ವಿದ್ಮಹಿ ಸಚ್ಚಿದಾನಂದ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಇನ್ನೊಂದು ಸರಿ ಹೇಳ್ತೀನಿ. ಓಂ ಶಿರ್ಡಿ ವಾಸಾಯ ವಿದ್ಮಹಿ ಸಚ್ಚಿದಾನಂದ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಬಾಬಾರವರನ್ನು ನಂಬಿ ಪ್ರತಿದಿನ ನೀವು ಈ ಶ್ಲೋಕವನ್ನು ಮಲಗೋಕ್ಕಿಂತ 5 ನಿಮಿಷ ಮುಂಚೆ ಈ ಶ್ಲೋಕವನ್ನು ಹೇಳಿ ಮಲಗಿ, ನಿಮ್ಗೆ ಖಂಡಿತ ಪ್ರತಿಫಲ ಸಿಕ್ಕೇ ಸಿಗುತ್ತೆ, ಕಷ್ಟ ಕೂಡ ದೂರ ಆಗುತ್ತೆ. ನೋಡಿ, ಇದನ್ನು ನೀವು ಮರಿಬೇಡಿ. ಮರಿದಂಗೆ ನೀವು ಹೇಳ್ಕೊಂಡು ಮಲಗಿ ನೋಡಿ, ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಬಾಬಾರನ್ನು ನಂಬಿದ್ರೆ ಎಂದಿಗೂ ಕೂಡ ಕೈ ಬಿಡೋದಿಲ್ಲ, ಖಂಡಿತವಾಗಿಯೂ ನಿಮಗೆ ಸಹಾಯ ಆಗೇ ಆಗುತ್ತೆ ಅಂತ ಹೇಳ್ತಾ ಈ ಸಹಾಯವಾಣಿಯನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಧನ್ಯವಾದಗಳು.